3 ತಿಂಗಳು ಬೇಕೇ ಬೇಕು ಕಣ್ಣು ಮಿನಿಮಮ್.
ಹಾಂ, ಸೇವಂತಿಗೆ ಬಂದುಬಿಟ್ಟು
ಸೇವಂತಿಗೆ ಬಂದ್ಬಿಟ್ಟು ಹಲ್ಸು ಬಂದ್ಬಿಟ್ಟು 3 ಇಯರ್ಸ್ ಬಿಡಲೇಬೇಕು ಅದು. ಅವು ಕಾಯಿ ಬಿಡ್ತವೆ, ಇಟ್ಟು 6 ತಿಂಗಳಿಗೆ ಬಿಡ್ತವೆ.
3 ವರ್ಷ. ಹಾಂ, ಅಂದರೆ ಒಟ್ಟು 6 ತಿಂಗಳು ಒಂದಟ್ಟು ಈ ಗಿಡನೇ ಕಾಯಿ ಬಿಡ್ತವೆ.
ಅವನ್ನೆಲ್ಲ ಕಿತ್ತಾಕ್ಬೇಕು, ಯಾಕಂದರೆ ಗಿಡ ಡೆವಲಪ್ ಆಗ್ಬೇಕಲ್ಲ. ಹಾಂ, ಕಾಯಿ ಬಿಡ್ತವೆ.
ಹಾಂ,
ಅವಾಗ ಏನು ಮಾಡ್ಬೇಕು, ನಾವು ಕಿತ್ತಾಕ್ಬೇಕು, ಯಾಕಂದರೆ ಗಿಡ ಡೆವಲಪ್ ಆಗಬೇಕು. ಇಲ್ಲ ಅಂದರೆ ಏನು ಮಾಡುತ್ತೆ, ಕಾಯಿ ರಸ ಅಂಶ.
ಹೌದು. ಸ್ನೇಹಿತರೆ ನಮಸ್ಕಾರ. ನಮ್ಮ ಒಂದು ನಿಂಗನಹಳ್ಳಿಯಲ್ಲಿ ಇಂಥ ಒಂದು ಅದ್ಭುತವಾದ ದೃಶ್ಯಾವಳಿ ಐತಂತ ನನಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ. ಇವ್ರು ಬಂದ್ಬಿಟ್ಟು ನಮ್ಮ ಫಾಲೋವರ್ಸು ಕಿರಣ್ ಅಂತ ಹೇಳ್ಬಿಟ್ಟು ನಿಂಗನಹಳ್ಳಿಯಿಂದ. ಸ್ನೇಹಿತರೆ ಯಾವಾಗಲೂ ಕರೀತಾ ಇದ್ರು, ಅಣ್ಣ ಬನ್ನಿ ಯಾವಾಗಾರು ಒಂದ್ಸರಿ ನಮ್ಮ ತೋಟ ನೋಡಿ ಅಂತೇಳಿ. ನಾನಂತೂ ಇಷ್ಟು ಸಖತ್ತಾಗಿರುತ್ತಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ನಿಜವಾಗ್ಲೂ ಒಂಥರ ತುಂಬ ಖುಷಿ ಆಗ್ಬಿಡ್ತು. ಇದೊಂದು ವ್ಲಾಗ್ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಇರುವಂಥ ಹೂಗಳ ಬಗ್ಗೆ ಹಾಗೆ ಇಲ್ಲಿರುವಂಥ ಗಿಡಗಳ ಬಗ್ಗೆ ಇವ್ರು ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ. ವಿಡಿಯೋ ಮಾತ್ರ ಎಲ್ಲಿ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಓಕೆ ಬ್ರದರ್, ಆರಾಮಿದ್ದೀರಾ?
ಹಾಂ ಹೇಳಿ. ಹಾಂ, ಆರಾಮಿದ್ದೀವಿ ಬ್ರದರ್, ನೀವು ಆರಾಮಿದ್ದೀರಾ
ಹಾಂ, ಓಕೆ ಬ್ರದರ್.
ಸರ್? ಇವು ಅಣ್ಣ, ಇವು ಒಂಥರ ಸೆಂಟಲ್ಲು ಹೂವು ಶಾವಂತಿಗೆ, ಇವು ಸೆಂಟಲ್ ಶಾವಂತಿಗೆ ಅಂತ ಹೇಳ್ಬಿಟ್ಟು.
ಅಣ್ಣನೇ, ಹಾಂ, ಸ್ವಲ್ಪ ಜೋರು ಹೇಳಿ. ಹಾಂ ಹಾಂ ಹಾಂ, ಇದು ಸೆಂಟ್ರಲ್ ಸೇವಂತಿಗೆ ಅಂತ.
ಹಾಂ, ಈ ಕಡೆ ಇವು ಆ ಕಡೆ ತೋರಿಸಿದ್ನಲ್ಲ, ಅವು ವೈಟ್ ಶಾವಂತಿಗೆ ಅಂತ ಹೇಳ್ಬಿಟ್ಟು, yellow paper and white paper ಅವು ಶಾವಂತಿಗೆ.
ಹಾಂ ಹಾಂ, ಅಲ್ಲಿ ಸ್ಟಾರ್ಟಿಂಗಲ್ಲಿ. ಹಾಂ ಹಾಂ,
ಆ ಕಡೆ ಬಂದ್ಬಿಟ್ಟು ಚಾಂದಿನಿ. ಅಂದರೆ ಇದ್ರಾಗೆ 3-4 ಟೈಪ್ ಇದ್ದಾವೆ.
ಚಾಂದನಿ ಅಂದರೆ ಹಲವಾರು ಹೆಸ್ರುಗಳ ಮೇಲೆ ಇದಾವೆ ಹೂಗಳು ಸಹ.
ಹಾಂ, ಹೂವು ಹಲವಾರು ಹೆಸರುಗಳ ಮೇಲೆ ಇದ್ದಾವೆ ಇವು.
ಹ್ಞೂ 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 ನಮಗೆ ಗೊತ್ತಿರೋದು ನೋಡಿ ಒಂದೇ ಇದಂತೆ, ಶಾವಂತಿಗೆ ಅಂದರೆ ಒಂದೇ ಅನ್ಕೊಂಡ್ಬಿಡ್ತೀವಿ.
ಒಂದು ಶಾವಂತಿಗೆ ಅಂದರೆ ಶಾವಂತಿಗೆ ಅಷ್ಟೇ. ಹೌದೌದು ಹೌದು
ಇಲ್ಲಿ ಹಲವಾರು ಹೆಸರು ಅವು ಬೆಳೆಸೋರ್ಗೆ ಗೊತ್ತಿರುತ್ತೆ.
ಹೌದೌದು. ಈ ಕಡೆ ಇದು ಬಂದ್ಬಿಟ್ಟು ಹಲ್ಸು ಈ ಕಡೆ.
ಹೌದು ಬ್ರದರ್. ಅಲ್ಲ ಸರ್, ಈಗ ಗಿಡ ನೆಟ್ಟು ಎಷ್ಟು ವರ್ಷ ಆಗಿದೆ ಬ್ರದರ್?
ಹಾಂ, ಈ ಕಡೆ ಹಲ್ಸು ಬ್ರದರ್. ಈಗ ಒಂದು ಸುಮಾರು 1.5 ವರ್ಷ ಆಗೈತೆ ಇದು.
1.5 ವರ್ಷಕ್ಕೆ ಅಷ್ಟು ಬಂದಿದೆಯಾ?
ಹಾಂ, 1.5 ವರ್ಷಕ್ಕೆ ಇಷ್ಟ ಬಂದಿದೆ.
ಕಾಯಿ ಎಷ್ಟು ವರ್ಷಕ್ಕೆ ಬರ್ತವೆ ಅಂತೇಳಿ?
3 ವರ್ಷಕ್ಕೆ ಬರ್ತವೆ.
3 ವರ್ಷಕ್ಕೆ.
ನಾವೇ ಕಟಿಂಗ್ ಮಾಡ್ತೀವಿ, ನಾವೇ ತಗೊಂಡು ಹೋಗ್ತೀವಿ.
ಹ್ಞೂ, ಎಲ್ಲ ಮಾರ್ಕೆಟಿಂಗ್ ಎಲ್ಲ ನಿಮ್ಮದೇ.
ಮಾರ್ಕೆಟಿಂಗ್ ಕೂಡ ನಮ್ಮದೇ ಇರುತ್ತೆ, ನಮ್ಮದೇ.
ಹಾಂ ಹಾಂ,
ಬೇರೆ ಬಂದು ಕೂಲಿಯವರು ಆಳುಗಳು ಖರ್ಚು ಏನು ಬರಲ್ಲ.
ಈಗ 1.5 ವರ್ಷ ಆಗಿದೆ ಆ ಗಿಡ ಅಲ್ಲ ಬ್ರದರ್?
ಬಂಡವಾಳ ಇನ್ವೆಸ್ಟ್ಮೆಂಟು 1 ಲಕ್ಷ, 1 ಎಕರೆಗೆ 1 ಲಕ್ಷ ರೂಪಾಯಿ ಬರುತ್ತೆ.
ಹಾಂ ಹಾಂ
ಅಂದರೆ ಇದರಲ್ಲಿ ಏನೂ ಇರಲ್ಲ, ಗೊಬ್ಬರ ಕೊಟ್ಕೊಂಡು ನೋಡ್ಕೊಂಡು ಹೋಗೋದು. ಅಡಿಕೆ ಯಾವ ಥರ ಬೆಳೀತಾರೋ ಅದೇ ಥರನೇ ಇದನ್ನು ಬೆಳೆ.
ಹಾಂ, ಹೌದು. ಈಗ ಗಿಡ ನೆಟ್ಟು 1.5 ವರ್ಷ ಆಗಿದೆ.
ಹೌದು ಹೌದು, 1.5 ವರ್ಷ.
ಹ್ಞೂ
1 ವರ್ಷ ಅಂದರೆ ನಾವು ಇನ್ನೂ ಇದಕ್ಕೆ ಗೊಬ್ಬರ ಹಾಕಿಲ್ಲ, ಮೇಂಟೆನೆನ್ಸ್ ಮಾಡಿಲ್ಲ.
ಹ್ಞೂ,
ಇನ್ನೂ ಮೇಂಟೆನೆನ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರೋದು ಫಸಲು.
ಹೌದು ಬ್ರದರ್. ಇನ್ನೊಂದು ಒಂದೊಂದು ಸ್ಟೆಪ್ ಇಟ್ಟಿದ್ರಲ್ಲ, ಸ್ವಲ್ಪ ಸ್ವಲ್ಪನೇ ಇದು ಒಂದು ಸ್ಟೆಪ್ ಎಲ್ಲ ಹೂವು ಬಿಟ್ಟಿದೆ, ಅದೆಲ್ಲ ಬಿಟ್ಟಿಲ್ಲ.
ಹ್ಞೂ, ಅಂದರೆ ಇದು ಸ್ಟೆಪ್ ವೈಸ್ ಹಾಕಿರೋದು ನಾವು.
ಹಾಂ ಹಾಂ, ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು.
ಅಂದರೆ ಈ ತಿಂಗಳಾಗ ಹಾಂ ಇದು ಅದು ಹೆಂಗಾಗಿದೆ ಅಂದರೆ ಫಸ್ಟ್ ಅಲ್ಲಿ ಇದೆಯಲ್ಲ, ಅವು ಬಂದಾದ್ಮೇಲೆ ಇವು ಬರಲಿ ಅಂತ.
ಹಾಂ, ಹೌದು ಹೌದು. ಈಗ ಎಲ್ಲ ಒಂದೆರಡು ಬಂದುಬಿಟ್ರೆ ಇದು ಹಾಂ ಹೆವಿ ಆಗುತ್ತೆ ನಿಮಗೆ.
ಅಂದರೆ ನಾವು ಏನು ಮಾಡ್ತೀವಿ, ಸ್ಟೆಪ್ ವೈಸ್ ಅವು ಒಂದೇ ಬಂದರೆ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಹಾಕೊಂಡಿದ್ದೀವಿ.
ಹೌದು, ನಿಮಗೆ ಸೇಲ್ ಮಾಡಲಿಕ್ಕೂ ಹೆವಿ ಆಗುತ್ತೆ.
ನಮಗೆ ಸೇಲ್ ಮಾಡೋಕೆ ಅನುಕೂಲ ಆಗಲಿ ಅಂತ ಅಷ್ಟೇ.
ಹೌದು ಹೌದು.
ಯಾಕಂದರೆ ನಮ್ಮದು ಸಿಟಿ ಅಲ್ವಲ್ಲ, ಹಳ್ಳಿಯ ವಾತಾವರಣದ ಸ್ವಲ್ಪ ಸೆಲ್ ಆಗಲಿ, ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸ್ಟೆಪ್ ವೈಸ್ ಹಾಕಂತೀವಿ.
ಹಾಂ ಹಾಂ ಹ್ಞೂ ಹಾಂ.
ಹೇಗಿದೆ ನಮ್ಮದು ಎಲ್ಲ ನೇಚರ್ ಚೆನ್ನಾಗಿದೆಯಾ?
ಏ ಸೂಪರ್ ಬ್ರದರ್, ನನಗಂತೂ ಸುಮ್ಮನೆ ಇದ್ದೆ, ನೀವು ಕಾಲ್ ಮಾಡಿದ್ರೆ ಬಂದೆ.
ಹಾಂ,
ಇಲ್ಲಿಗೆ ಬಂದಮೇಲಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ನನಗೆ.
ಬನ್ನಿ ಬನ್ನಿ, ಆ ಕಡೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ, ಎಲ್ಲ ಹೂಗಳ ಬಗ್ಗೆ ಹೇಳಿ ಬ್ರದರ್. ಹಾಗೆ
ಹೌದು, ಬನ್ನಿ ಬ್ರದರ್. ಯಾವುದು
ಏನು ಈ ಥರ ತೋಟದಲ್ಲಿ ಇದೇ ಫಸ್ಟ್ ವ್ಲಾಗು ಸ್ನೇಹಿತರೆ. ನಿಜವಾಗ್ಲು ಒಂಥರ ಗಿಡ ಮರ ಅಂದರೆ ನನಗೆ ತುಂಬಾ ಇಷ್ಟ ಮೊದಲಿಂದನೂ ಅಷ್ಟೇ. ಬಟ್ ಇನ್ನೂ ಈ ಥರ ಬಂದು ನನಗೆ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಗ್ಬಿಡ್ತು.
1.5 ವರ್ಷ ಅಂದ್ರಲ್ಲ ಬ್ರದರ್ ಇವು ಹಳಸಿನ?
ಹಾಂ, ಇದೆಲ್ಲ 1.5 ವರ್ಷ ಇದೆ. ಇವು ಹಲಸು 1.5 ವರ್ಷ ಎಲ್ಲ ಎಳ್ಕೊಂಡ್ಬಿಡುತ್ತೆ.
ಹಾಂ
ಅದಕ್ಕೋಸ್ಕರನೇ ಕಾಯಿ ಕಿತ್ತು ಹಾಕಿದರೆ ಗಿಡ ಡೆವಲಪ್ ಆಗುತ್ತೆ. ಗಿಡ ಡೆವಲಪ್ ಆದಾಗ 3 ವರ್ಷ ಆದಮೇಲೆ ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ ಬಿಟ್ಟರೆ ಕೂಡ ಕಾಯಿ ಸೈಜ್ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ, ಗಿಡ ದೊಡ್ಡದಾದ್ಮೇಲೆ ಬಿಟ್ಟು ಬಿಡೋದು. ಹಾಂ ಹ್ಞೂ, ಅದರಲ್ಲಿ ಕಾಯಿನ ಹೊತ್ಕೊಂಡು ನಿಲ್ಲೋ ಕೆಪಾಸಿಟಿನೂ ಇರೋಲ್ಲ.
ಕೆಪಾಸಿಟಿ ಇರಬೇಕು.
ಹೌದೌದು.
ಆವಾಗ ಇವಾಗ ಬಿಟ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಕೆಪಾಸಿಟಿ ಎಲ್ಲ ಅದನ್ನೇ ಎಳ್ಕೊಂಬಿಡುತ್ತೆ, ಕಾಯಿನ.
ಹಾಂ, ಸಣ್ಣ ಗಿಡಕ್ಕೆ ಕಾಯಿ ಎಳ್ಕೊಂಬಿಡುತ್ತೆಲ್ಲ.
ಡೆವಲಪ್ ಆಗಲ್ಲ. ಅದೇನಾಗುತ್ತೆ ಅಂದರೆ ನಾಟಿ ಹೋಗ್ಬಿಡ್ತಾವೆ ಅವಾಗ.
ಹೌದೌದು ಹೌದು.
ಹಾಂ, ಅದಕ್ಕೋಸ್ಕರನೇ 3 ವರ್ಷ.
3 ವರ್ಷದವರೆಗೆ ಅವು ಕಾಯಿ ಆಗಲಿಕ್ಕೆ ಬಿಡಲ್ಲ ನೀವು, ಆದ್ರೂ ಕಿತ್ಬಿಡ್ತೀರ.
ಹೌದು ಹೌದು, ಕಿತ್ಬಿಡ್ತೀವಿ.
ಹ್ಞೂ,
3 ವರ್ಷ ಆದಮೇಲೆ ಕಾಯಿ ಬಿಟ್ಕೊಂತೀವಿ.
ಹೌದೌದು. ಹೂವು ಡೈಲಿ ಡೈಲಿ ಕಟ್ ಮಾಡ್ತೀರಾ ಬ್ರದರ್ ನೀವು?
ಹಾಂ, ಡೈಲಿ ಡೈಲಿ ಕಟ್ ಮಾಡ್ತೀವಿ.
ಹೌದಾ? ಡೈಲಿ ಸೇಲ್ ಆಗ್ತಾವಲ್ಲ?
ಹಾಂ, ಸ್ಟೆಪ್ ವೈಸ್ ಇದು ಒಂದು ಸಾಲು ಕೊಯ್ದ್ವಾ ನೆಕ್ಸ್ಟ್ ಆ ಸಾಲು, ಆ ಸಾಲು ಕೊಯ್ದ್ವಾ ನೆಕ್ಸ್ಟ್ ಆ ಸಾಲು, ಸ್ಟೆಪ್ ವೈಸ್ ಸ್ಟೆಪ್.
ಹಾಂ ಹಾಂ. ಬ್ರದರ್ ಇದು ಸ್ವಲ್ಪ ಕಲರ್ ಚೇಂಜ್ ಚೇಂಜ್ ಇದೆ,
ಆ ಕಲರ್ ಚೇಂಜ್ ಆಗಿದೆ ಅಂದರೆ ಇದು ಅಲ್ಲೇ ಬಂದು ಹೋಗಿದೆ ಆಲ್ರೆಡಿ ಅಂತ.
ಅಂದರೆ ಎಂಡ್ ಟೈಮಾ?
ಬಂದು ಎಂಡ್ ಟೈಮು, ಎಂಡಿಂಗ್ ಟೈಮ್ನಲ್ಲಿ ಏನಾಗ್ತವೆ ಅಂದರೆ ಇಷ್ಟೇ, ಅಲ್ಲೊಂದು ಅಲ್ಲೊಂದು ಮಗ್ಗಿರುತ್ತಾ, ಈ ಥರ ಹೋಗ್ತವೆ, ಈ ಥರ ಒಣಗುತ್ತೆ.
ಹಾಂ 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 ಹಾಂ,
ಇದೆಲ್ಲ ಲಾಸ್ಟ್ ಫಿನಿಶ್ ಆಗೋವರೆಗೂ ಇದು ಲಾಸ್ಟ್ ಸೀಸನ್.
ಹೌದೌದು. ಅಂದರೆ ಲಾಸ್ಟ್ ಸೀಸನ್ ಅಂತ ಇದು, ಅದಕ್ಕೋಸ್ಕರ ನೀವು ಸ್ಟಪ್ಪು ಸ್ಟಪ್ಪು ಹಚ್ಕೊತೀರ ಎರಡು.
ಸ್ಟೆಪ್ ವೈಸ್ ಇದು ಹೋಯ್ತಾ ಅದು ನೆಕ್ಸ್ಟ್ ಸ್ಟಾರ್ಟ್ ಆಯಿತು, ಅದು ಹೋಯ್ತಾ ನೆಕ್ಸ್ಟ್ ಇವಾಗ ಅದು ಸ್ಟಾರ್ಟ್ ಆಗೈತೆ, ಇದು ಹೋಯ್ತಾ ನೆಕ್ಸ್ಟ್ ಆ ಕಡೆ ಇದೆಯಲ್ಲ ಆ ಕಡೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಸ್ವಲ್ಪ ದಿನ ಸ್ವಲ್ಪ ದಿನ. ಹಾಂ ಹ್ಞೂ. ಬ್ರದರ್ ಅದೇನು ಕಲರ್ ಕಲರ್ ಹೂವಾಗಿ ಕಾಣ್ತತೆ?
ಅದು ರೆಡ್ ರೂಬಿ ಅಂತ ಹೇಳ್ಬಿಟ್ಟು, ಅದು ರೆಡ್ ರೂಬಿ ರೆಡ್ ಇದೆ.
ರೆಡ್ ರೋಬಿ ಅಂತೇಳಿ. ಹೋಗೋಣ ನಡಿ, ತೋರಿಸ್ರಿ.
ಹಾಂ, ಬನ್ನಿ.
ಈಗ ಇದು ಸೇವಂತಿಗೆಯಲ್ಲೇ ಜಾತಿನಾ ಇದು?
ಹಾಂ, ಇದು ಸೇವಂತಿಗೆನಲ್ಲಿ ಜಾತಿ, ಇದು ಒಂಥರ ರೆಡ್ ರೂಬಿ ಅಂತ ಹೇಳ್ಬಿಟ್ಟು.
ಹಾಂ, ರೆಡ್ ರೋಬಿ ಅಂತೇಳಿ ಸೇವಂತಿಗೆನಲ್ಲೇ.
ಹಾಂ, ಸೇವಂತಿಗೆಯಲ್ಲೇ ರೆಡ್ ರೂಬಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ,
ಇದು ವೈಟ್ ಪೇಪರ್, ಯೆಲ್ಲೋ ಪೇಪರ್.
ಇದು
ಇದು ವೈಟ್ ಪೇಪರ್, ಆ ಕಡೆ ಇರೋದು ಯೆಲ್ಲೋ ಪೇಪರ್.
ಹಾಂ ಹಾಂ, ಸೇವಂತಿಗೆಯಲ್ಲೇ ಇದು ವೈಟ್ ಪೇಪರು.
ಶಾವಂತಿಗೆಯಲ್ಲೇ ಇದು ಕೂಡ White paper.
ಹ್ಞೂ ಹ್ಞೂ.
ಮುಂದೆ ಹೋಗಿ ಬನ್ನಿ, ಅಲ್ಲಿ ಕಡೆ ಬೇರೆ ಬೇರೆ ಹೂವು ಇದೆ.
ರೆಡ್ ರೋಬಿಯಾ ಇದು? ರೆಡ್ ರೋಬಿಯಾ ಬ್ರದರ್?
ಇದು ರೆಡ್ ರೂಬಿ.
ರೆಡ್ ರೋಬಿಯಾ. ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಹಲವಾರು ಜಾತಿ ಹೂಗಳಿದಾವೆ ಒಂದೇ ಇದರಲ್ಲಿ, ಹೆಸರುಗಳು ಮಾತ್ರ ಬೇರೆ ಬೇರೆ.
ಸೇವಂತಿಗೆ ಅನ್ನೋದು ಮಾತ್ರ ಸೇವಂತಿಗೆ.
ಸೇವಂತಿಗೆನಲ್ಲೇ ಈಗ ಹೆಸರುಗಳು ಚೇಂಜು, ನಮ್ಮ ಹೆಸರುಗಳು ಹೇಗಿರ್ತಾವ ಹಂಗೆ. ಇದು ಎಷ್ಟು ಎಕರೆ ಇಟ್ಟಿದ್ರ ಬ್ರದರ್ ಹೂವಿದ್ದು ಅದೆಲ್ಲ?
ಯಾವುದು
ಇದೇ ಹೂವಿನಿಂದ ಹಿಡಿದು ಹಲಸಿನ ಗಿಡದವರೆಗೆ 2 ಎಕರೆನಾ?
ಯಾವುದು ಹಲಸು? ಇದೆಲ್ಲ ಟೋಟಲ್ 2.5 ಎಕರೆ ಐತೆ, 2.5 ಎಕರೆ ಐತೆ.
2.5 ಎಕರೆನಾ? ಹಾಂ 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 ಹಾಂ.
ಆ ಕಡೆ ಟೊಮೊಟೊ ಹಾಕಿದ್ವಿ, ಅದು ಆಲ್ರೆಡಿ ಬಂದು ಹೋಗಿದೆ. ಈಗ ಮಳೆ ಹಿಡ್ಕೊಂಡಿತ್ತಲ್ಲ, ಅದಕ್ಕೋಸ್ಕರ ರೋಟ್ರ್ ಹಾಕ್ಸಿಲ್ಲ.
ಬ್ರದರ್ ಇದೇನು ಡಿಫ್ರೆಂಟ್ ಐತೆ?
ಇದು ಹೂವಿನ ಹಾರಕ್ಕೆ ಬಳಸ್ತಾರೆ ಗೊತ್ತಾ?
ಹಾಂ ಹಾಂ, ಹೂವಿನ ಹಾರ ಇದರಲ್ಲಿರುತ್ತಲ್ಲ ಮಿಡ್ಲಲ್ಲೇ.
ಹಾಂ ಆ ಥರದ್ದು ಇದು. ಇದೆಲ್ಲ ನಮ್ಮದೇ ಬಾಳೆ ಗಿಡ.
ಬಾಳೆ ತೋಟನೂ ನಿಮ್ಮದೇನಾ?
ಹಾಂ, ಇದೆಲ್ಲ ನಮ್ಮದೇ.
ಹಾಂ ಹಾಂ
ಇದು ಶಾವಂತಿಗೆ ಅಂತ ಹೇಳ್ಬಿಟ್ಟು, ಚಾಂದಿನಿ ಅಂತ ಹೇಳ್ಬಿಟ್ಟು.
ಹಾಂ. ಇದರಲ್ಲಿ ರಕ್ಮಾವರಿ ಇದಾವಲ್ಲ ಬ್ರದರ್, ಇದು ಹೂವಿನ ಹಾರದಲ್ಲಿ ಕಟ್ಟೋದು?
ಹಾಂ, ಇದು ಹೂವಿನ ಹಾರದಲ್ಲಿ ಕಟ್ಟೋದು ಇದು.
ಹೌದೌದು, ಚೇಂಜ್ ಚೇಂಜ್ ಇದ್ದಾವೆ ನೋಡಿ.
ಹಾಂ, ಇದು ಶಾವಂತಿಗೆ ಅಂತ ಹೇಳ್ಬಿಟ್ಟು.
ಅದು ಸೇವಂತಿಗೆ.
ಹಾಂ, ಇದು ಸೇವಂತಿಗೆ ಚಾಂದಿನಿ.
ಒಂದು ನಿಮಿಷ ಒಂದು ನಿಮಿಷ ಬಂದೆ.
ಹಾಂ, ಬನ್ನಿ.
ಇದು ಹೂವಿನ ಹಾರದಲ್ಲಿ ಕಟ್ಟವಲ್ಲ.
ಹಾಂ,
ಹ್ಞೂ, ಹೇಳಿ ಬ್ರದರ್. ಆಗಿದೆಯಪ್ಪ ಅಂದರೆ ಎಲ್ಲೋ ಮಲೆನಾಡು ಸೈಡ್ ಬಂದಿದ್ದೀನಿ ಅನ್ನೋ ಥರ ಆಗ್ಬಿಟ್ಟಿದೆ, ಆ ಥರ ಇದೆ ಕ್ಲೈಮೇಟ್. ಇನ್ನೂ ಸಾಯಂಕಾಲ ಬೆಳಗ್ಗೆ ಟೈಮಲ್ಲಿ ಫುಲ್ಲು ಇದು ಫಾಗ್ ಇರುತ್ತಂತ ಹೇಳ್ತಾ ಇದ್ದಾರೆ ಅಣ್ಣವರು. ಬಟ್ ಏನಂದರೆ ನಾನು ಮಧ್ಯಾಹ್ನ ಟೈಮಲ್ಲಿ ಬಂದಿದ್ದೀನಿ. ಹಾಗೆ ನೀವು ಈ ಒಂದು ವೀಡಿಯೋನ ಸಪೋರ್ಟ್ ಮಾಡಿದ್ದಾದರೆ ನಾನು ಖಂಡಿತ ಒಂದು ಕ್ಯಾಂಪಿಂಗ್ ವೀಡಿಯೋನು ಮಾಡ್ತೀನಿ. ಇದೇ ನೈಟಲ್ಲಿ ಇರ್ತೀನಿ, ಇದೇ ಒಂದು ತೋಟದಲ್ಲಿ. ನಾನು ನಮ್ಮ ಫ್ರೆಂಡು ಮಿಸ್ಟರ್ ಚಾಣಿಗ್ ಅವ್ರು ಸೇರಿಬಿಟ್ಟು, ಮತ್ತು ನಮ್ಮ ಬ್ರದರ್ ಅವರು ಇರ್ತಾರೆ ಕಿರಣ್ ಅವರು. ನಿಮ್ಮ ಒಂದು ಸಪೋರ್ಟ್ ಇರಲಿ, ಖಂಡಿತ ವಾರಕ್ಕೊಂದು ವ್ಲಾಗ್ ಬಂದೇ ಬರುತ್ತೆ ಈ ಥರ ಹಳ್ಳಿ ಕಡೆ ಇರುವಂಥ ವ್ಲಾಗಲ್ಲಿ. ಓಕೆ ಬ್ರದರ್, BA ಆಗಿಬಿಟ್ಟು ರೈತ ಆಗಬೇಕಂತ ಯಾಕೆ ಅನ್ನಿಸ್ತು ನಿಮಗೆ?
ನಮ್ದು BA ಆಗೈತೆ ಡಿಗ್ರಿ. ನಮಗೇನೂ ಇಲ್ಲ, ನಾವು ಮುಂದೆ ಓದಿದ್ವಿ, ಇಂಟ್ರೆಸ್ಟ್ ಇರಲಿಲ್ಲ ಮುಂದೆ ಹೋಗೋಕ್ಕೆ.
ಹಾಂ ಹಾಂ,
ಅದಕ್ಕೆ ಎಷ್ಟೇ ಆದರೂ ಕೂಡ ನಾವು ಮಾಡೋದು ತಪ್ಪಲ್ಲ ಅಂತ ಹೇಳ್ಬಿಟ್ಟು ಬಂದು ಏನೋ ಒಂದು ನೆಮ್ಮದಿ ಅಷ್ಟೇ.
ಹೌದು, ಇದರಲ್ಲಿ ಒಂದು ನೆಮ್ಮದಿ ಸಿಗ್ತದೆ. ಹಾಂ, ಊರು ಬಿಟ್ಟು ಹೋಗಿ ಅಲ್ಲಿ ಇಲ್ಲಿ ಇರೋ ಬದಲು.
ಹೌದು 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 ಹೌದು.
ಹಾಂ,
ಎಲ್ಲಿಗೆ ಓದಿದ್ರು ಬರಲೇಬೇಕು, ತಪ್ಪೋದಿಲ್ಲ ಯಾವುದು, ಬರಲೇಬೇಕು.
ಹೌದು ಹೌದು, ಹುಟ್ಟಿದ ಊರಿಗೆ ಅಂತ ಬರಲೇಬೇಕು. ದುಡ್ದು ಸಂಪಾದನೆ ಮಾಡೋದಕ್ಕಿಂತ ಸ್ವಲ್ಪ ಕಡಿಮೆನೇ ಆಗಲಿ.
ಹಾಂ, ನೆಮ್ಮದಿ ಇರಲ್ಲ ಬ್ರದರ್ ಬೆಂಗಳೂರಾಗ ನೆಮ್ಮದಿ, ಇಲ್ಲಿ ನೆಮ್ಮದಿ ಸಿಕ್ಕಷ್ಟು ಅಲ್ಲಿ ನೆಮ್ಮದಿ ಸಿಗಲ್ಲ.
ಹಾಂ, ಹೌದು ಹೌದು, ಅದೇನು ಕರೆಕ್ಟ್. ಇನ್ನೊಂದು ತಂದೆ ತಾಯಿ ಹತ್ರ ಇರ್ತೀವಿ, ಅವ್ರಿಗೂ ಒಂದು ಜವಾಬ್ದಾರಿ ಇದು ಇದ್ದಂಗೆ ಇರ್ತದೆ.
ಹೌದು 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 ಹೌದು. ನನ್ನ ಮಗನ ಕಣ್ಣೆದುರಿಗೆ ಅದನ್ನಪ್ಪ ಅಂತ.
ಹಾಂ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ.
ಹಾಂ,
ಇದು ಎಷ್ಟು ಕೊಡುತ್ತೆ ಬ್ರದರ್ ಹಾಲು?
ಈಗ ಇದು ಈಲಾಗೈತೆ ಸದ್ಯಕ್ಕೆ ಹೇಳ್ತಾ ಅವ್ರು ಹೇಳಿರೋದು 8 ಲೀಟ್ರ್ ಹೇಳಿದ್ದಾರೆ, 8-9 ಲೀಟ್ರ್ ಕೊಡುತ್ತೆ.
ಹಾಂ, ಅಲ್ಲ, ಹಾಂ, ಬಂದು ಎಷ್ಟು ತಿಂಗಳಾಯ್ತು ಇದು ಬಂದುಬಿಟ್ಟು?
ಇದು ತಗೊಂಬಂದು ಒಂದು ತಿಂಗಳಾಯಿತು, ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ? ಹಾಂ ಹಾಂ,
ಇದು HF ಅಂತ ಹೇಳ್ಬಿಟ್ಟು, ಇದು HF.
HF ಅಂತೇಳಿ. ಹಾಂ,
ಆ ಹಸುವಿನಲ್ಲಿ ಇದು ತಳಿ ಇರ್ತವೆ, ಜೆರ್ಸಿ ಆ ಥರ ಚೇಂಜ್.
ಹೌದೌದು, ಹೆಸರುಗಳು ಇರ್ತವೆ.
ಇದು HF ಅಂತ ಹೇಳಿ.
ಹ್ಞೂ ಬ್ರದರ್, ಇವು ದೊಡ್ಡವಾಗಿದಾವಲ್ಲ, ಯಾವಾಗ ಹಾಕಿದ್ರ ಅವು? ನಾಟಿ ಹಲಸಿನ ಹಣ್ಣಿನ ಮರನ
ಅವು ಹಾಕಿ ಸುಮಾರು ಒಂದು 5-6 ವರ್ಷ ಆಯ್ತು ಅವು.
ಅವು ಹಾಕಿ ಅಷ್ಟು ಮರ ಇವು ಹಂಗೆ ಆಗ್ತಾವ?
ಹಾಂ,
ಅಷ್ಟು ದೊಡ್ಡವಾಗ್ತಾವ ಇವು?
ಇದು ಒಂಥರ ಹೈಬ್ರಿಡ್, ಇವು ಬೇರೆ, ಇವು ಬೇರೆ ತಳಿ.
ಹಾಂ, ಅಂದರೆ ಫಾರಮ್ ಇದ್ದಂಗೆ.
ಅಂದರೆ ಇದು ಬೇರೆ, ಇದು ನಾಟಿ, ಇದು ಒಂಥರ ಫಾರಮ್ ಇದ್ದಂಗೆ, ಫಾರಮ್ ಇದ್ದಂಗೆ.
ಹಾಂ, ಫಾರಮ್ ಇದ್ದಂಗೆ. ಹಾಂ ಅಂತ ಗೊತ್ತಿತ್ತು ನನಗೆ ನಿಂಗನಹಳ್ಳಿ ಸೈಡು.
ಇಲ್ಲಿ ಇವು ಈ ಕಡೆ ಬಾಳೆ ಜಾಸ್ತಿ ಬೆಳಿತಾರೆ, ಆಲ್ಮೋಸ್ಟ್ ಅಲ್ಲ ಜಾಸ್ತಿ ಯಾರು ತಲೆ ಕೆಡ್ಸ್ಕೊಂಬಲ್ಲ, ನಾವು ಅಷ್ಟೇ ಹಾಕೋದು ಇಲ್ಲಿ.
ಹಾಂ, ಹೌದು ಹೌದೌದು. ಅಲ್ಲ, ಹಲಸಿನಿಂದ ತೋಟ ಮತ್ತೆ ಯಾರಾದರೂ ಮಾಡಿದಾರಾ ನಿಮ್ಗೆ?
ಇಲ್ಲಿ ಬೆಳೆಯೋದೇನು ಗೊತ್ತಾ, ಟೊಮೊಟೊ ಬೆಳಿತಾರೆ, ಮತ್ತು ಈ ಕಡೆ ಬಾಳೆ ಬೆಳಿತಾರೆ, ಮೆಕ್ಕೆಜೋಳನೂ ಬೆಳಿತಾರೆ, ಹೀಗೆ ನಾನಾ ಥರ ಬೆಳಿತಾರೆ.
ಹಾಂ ಹಾಂ ಹಾಂ, ಹೌದು,
ಬಟ್ ಅಂದರೆ ಜಾಸ್ತಿ ಬೆಳೆದಿದ್ದಾರೆಲ್ಲ ಮೆಕ್ಕೆಜೋಳನೇ ಬೆಳಿತಾರೆ, ಮೆಕ್ಕೆಜೋಳ.
ಮೆಕ್ಕೆಜೋಳ ಜಾಸ್ತಿ.
ಹತ್ತಿ ಹಾಕ್ತಿದ್ರು, ಹತ್ತಿ ಇತ್ತೀಚೆಗೆ ಬಿಟ್ಕೊಂಡೇ ಬಿಟ್ಟಾರೆ ಎಲ್ಲರೂ, ಯಾರೂ ಹಾಕ್ತಾ ಇಲ್ಲ.
ಹ್ಞೂ, ಬೆದ್ಲಿಗೆಲ್ಲ ಮೆಕ್ಕೆಜೋಳನೇ ಜಾಸ್ತಿ ಹಾಕೋದು.
ಈಗ ಮೆಕ್ಕೆಜೋಳನೇ ಜಾಸ್ತಿ ಹಾಕ್ತಾರೆ.
ಇಲ್ಲಿಂದ ಮ್ಯಾಗಡೆ ಸೊಂಡೂರು, ಚೋರ್ನೂರು ಅದೆಲ್ಲ ಮೆಕ್ಕೆಜೋಳನೇ ಜಾಸ್ತಿ ಬೆದ್ಲಿಗೆ.
ಹಾಂ, ಮೆಕ್ಕೆಜೋಳನೇ. ಹೌದು ಹೌದು. ನೀರಾವರಿ ಮಾಡ್ಕೊಂಡ್ರೆ ಮಾತ್ರ ಟೊಮೊಟೊ, ತರಕಾರಿ ಐಟಮ್ಸು ಎಲ್ಲ ಹಾಕ್ತಾರೆ.
ಹ್ಞೂ,
ಆಲ್ಮೋಸ್ಟ್ ಅಲ್ಲಿ ನಮ್ಮ ನಿಂಗನಹಳ್ಳಿಗೆ ಬಂದ್ಬಿಟ್ಟು ಬಾಳೆನೇ ಜಾಸ್ತಿ, ಬಾಳೆನೇ ಬಾಳೆ
ಬಾಳೆ. ಹ್ಞೂ, ಬಾಳೆನೇ ಫೇಮಸ್ ಈ ಕಡೆ. ನಾವು ನೋಡ್ತಿರ್ತೀವಲ್ಲ, ಎಲ್ಲಿ ಹೋದ್ರೂ ಬಾಳೆ ತೋಟ ಅಂತ ಇದ್ದೇ ಇರುತ್ತೆ.
ಹೌದು ಹೌದು ಹೌದು.
ಇವಾಗ ಸ್ಟೆಪ್ ವೈಸ್ ಹಾಕಿದ್ವಲ್ಲ, ಅದೇ ಥರನೇ ಬೇರೆ.
ಹಾಂ, ಹೌದೌದು.
ಈಗ ಅದು ಸ್ಟಾರ್ಟ್ ಆಗಿದೆ. ಅದು ಸ್ಟಾರ್ಟ್ ಆದಮೇಲೆ ಇದು ಮುಗಿದು, ಅದು ಮುಗಿಬೇಕು, ಇದು ಸ್ಟಾರ್ಟ್ ಆಗಬೇಕು.
ಹ್ಞೂ
ಆ ಥರ ಸ್ಟೆಪ್ ವೈಸ್ ಸ್ಟೆಪ್ ವೈಸ್.
ಹ್ಞೂ ಒಟ್ಟು ನಿಮಗೆ ಯಾವಾಗಲೂ ಹೂವಿನ ಸೀಸನ್ ಇರಲೇಬೇಕು, ಖಾಲಿ ಆಗಂಗಿಲ್ಲ.
ಒಟ್ಟು ಖಾಲಿ ಇರಬಾರ್ದು ನಾವು, ಒಟ್ಟು ಖಾಲಿ ಇರಬಾರ್ದು ನಾವು, ಖಾಲಿ ಆಗಂಗಿಲ್ಲ, ಇರಲೇಬೇಕು.
ಹೂವಿನ ಸೀಸನ್ ನಿಮಗೆ ಸಿಗ್ತಾನೆ ಇರಬೇಕು. ಹ್ಞೂ ಈಗ ಇವೆಲ್ಲ ಎಂಡ್ ಆಗೋದ್ರಲ್ಲಿ ಇವು ಬರ್ತವೆ ನಿಮಗೆ.
ಹಾಂ, ಇವೆಲ್ಲ ಎಂಡ್ ಆಗಿತ್ತು. ಅದು ಲಾಸ್ಟ್ ಅದು ತೋರಿಸ್ದಲ್ಲ, ಅದು ಸೆಂಟಲ್ ಅಂತ ಹೇಳ್ಬಿಟ್ಟು ಅದು ಎಂಡ್ ಆಗೋಷ್ಟೊತ್ತಿಗೆ ಇದು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಆ ಥರ ಇದು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅಲ್ಲಿಂದ ಅಲ್ಲೊಂದು ಬಂದಿದೆ.
ಹೌದೌದು, ಆಗಿದೆ. ಈಗ ಅಲ್ಲೊಂದು ಅಲ್ಲೊಂದು ಬಂದಿದ್ದಲ್ಲ ಎಷ್ಟು?
ಇದು ಬರುತ್ತೆ, ಇದು ಜಾಸ್ತಿ ಬಿಡಲ್ಲ.
ಹಾಂ ಹಾಂ ಹಾಂ, ಹೌದು ಹೌದು.
ಈಗ ಅಲ್ಲೊಂದು ಅಲ್ಲೊಂದು ಬರುತ್ತೆ, ಅದು ಎಂಡ್ ಆಗೋಕ್ಕೂ ಇದು ಬರುತ್ತೆ, ಈ ಥರ. ಅದಕ್ಕೆ ನಾವೇನು ಅನ್ಕೊಂಡಿವಿ ಅಂದರೆ ಈಗ ಇದನ್ನೆಲ್ಲ ಹೂವು ಹಾಕ್ಬಿಡೋಣ ಅಂತ ನಾವು ಹೋಲ್ಸೇಲಾಗಿ.
ಎಲ್ಲ ಅಲ್ಲಿಗೆ ಇಲ್ಲಿಗೆ. ಹಾಂ,
ಇದೆಲ್ಲ ಕೊಯ್ದ್ಬಿಟ್ಟು ಒಂದೇಟಿಗೆ ಹೋಲ್ಸೇಲಾಗಿ ದಾವಣಗೆರೆ ಕೆಜಿ ಲೆಕ್ಕದಾಗ ದಾವಣಗೆರೆಗೆ ಹಾಕೋಣ.
ದಾವಣಗೆರೆ. ಹಾಂ ಹಾಂ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೇವಂತಿಗೆ ಬೆಳೆಯೋದು ಹೇಗೆ ಅಂತೇಳಿ ಅವರೆಲ್ಲ ಹೇಳಿದ್ರು. ಹಾಗೆ ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ ಬಾಳೆ ತೋಟದ ವಿಡಿಯೋ, ಹಾಗೆ ಹಲಸಿನ ಹಣ್ಣು ಬೆಳೆಯೋದು ಹೇಗೆ ಅಂತೇಳಿ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ವೀಡಿಯೋಗಳು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. Okay, love you all.